ಇದಾದ ನಂತರ ಸುಮಾರು ತಂಡಗಳನ್ನು ಮಾಡಿ ದಲಿತ ಮುಖಂಡರುಗಳ ಕೆಲವು ಹಲವು ಸಂಘಟನೆಗಳ ಮುಖಂಡರುಗಳನ್ನೆಲ್ಲ ಸೇರಿಸಿ ಒಂದೆರಡು ದಿನಗಳಲ್ಲಿ ಮತ್ತೊಂದು ಸಭೆ ಮಾಡಿ ತಂಡಗಳನ್ನಾಗಿ ಮಾಡಿ ಎಲ್ಲ ಜಿಲ್ಲೆಗಳಿಗೂ, ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ತಂಡಗಳು ಹೋಗಿ ಜನರನ್ನ ಕರೆದು ಸಭೆಗಳನ್ನು ಮಾಡಿ ಅವರಿಗೆ ತಿಳಿಸಿಕೊಡ್ತಕ್ಕಂಥದ್ದು ಇವರು ಮಾಡಿರ್ತಕ್ಕಂಥ ಮೋಸನ. ಮತ್ತೆ ಅಲ್ಲಿ ಪ್ರೆಸ್ ಕಾನ್ಫರೆನ್ಸ್ಗಳನ್ನು ಮಾಡಿ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿ ಜನಾಂದೋಲನಕ್ಕೆ ಅವರನ್ನು ಪ್ರೇರೇಪಣೆ ಮಾಡ್ತಾ ಮಾಡುವ ಕೆಲಸವನ್ನು ನಮ್ಮ ಸಂಘಟನೆಗಳ ಮುಖಂಡರುಗಳೆಲ್ಲರೂ ಸೇರಿ ಮಾಡ್ತಾರೆ. ಇದರ ಮಧ್ಯದಲ್ಲಿ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಯಾರು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಶಾಸಕರಿದ್ದಾರೋ ಅವರ ಮನೆಗಳ ಮುಂದೆಯೂ ಕೂಡ ಒಂದು ದಿನದ ತಮಟೆ ಚಳುವಳಿ ತಮಟೆ ಚಳುವಳಿಯನ್ನ ಮಾಡಿ ಅವರನ್ನು ಎಚ್ಚರಿಸ್ತಕ್ಕಂಥದ್ದು ಸಕ್ ರಾಜ್ ಇದು ಸರ್ಕಾರದ ವಿರುದ್ಧವಾಗಿ ಅವರು ಮಾತಾಡುವಂತೆ ಅವರನ್ನು ಪ್ರೇರೇಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸೆವೆನ್ ಸಿ ಸೆವೆನ್ ಡಿ ಇತ್ತು ಮೊದಲು, ನೀವು ಅದರಡಿಯಲ್ಲಿ ನೀವು ತಗೋಬೋದಾಗಿತ್ತು. ನಮ್ಮ ಸರ್ಕಾರ ಇರುವಾಗಲೇ ಅದನ್ನು ತೆಗಿಬೇಕು ಅಂತ ಅನ್ಕೊಂಡ್ವಿ, ಅದಾಗ್ಲಿಲ್ಲ. ಮತ್ತೆ ಸೆವೆನ್ ಡಿಯನ್ನ ಕಾಂಗ್ರೆಸ್ನವರೇ ತೆಗೆದ್ರು. ಈಗ ತೆಗೆದ ತಕ್ಷಣನೇ ಅಳಿಯಲ್ಲ ಮಗಳ ಗಂಡ ಅಂತೇಳಿ ಸೆವೆನ್ ಸಿನಲ್ಲಿ ಅದನ್ನೇ ಮಾಡ್ತಿದ್ದಾರೆ. ಆದ್ರಿಂದ ಅದನ್ನು ವಿರೋಧಿಸಿ ಈಗ ತೆಗೀತಾರಂತಿದ್ವಿ, ತೆಗೆದಿಲ್ಲ. ಅದನ್ನು ತೆಗೆಯುವವರೆಗೂ ಬಿಡೋದು ಇಲ್ಲ. ಇದರ ಮಧ್ಯದಲ್ಲಿ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೋರ್ಟ್ನ ಮೊರೆ ಹೋಗಬೇಕಾಗತ್ತೆ. ನಮ್ಮ ಹರಿರಾಮ್ ಅವರು ಅಡ್ ಅಡ್ವೊಕೇಟು ಇಲ್ಲಿದ್ದಾರೆ, ನಮ್ಮದು ಅಡ್ವೊಕೇಟ್ಗಳ ಟೀಮೇ ಇದೆ. ಮೋಸ್ಟ್ಲಿ ಇವತ್ತು ಅಥವಾ ನಾಳೆ ಒಳಗೆ, ಮಂಡೇ ಒಳಗೆ ಅವರನ್ನೆಲ್ಲರನ್ನು ಕುಳಿತು ತೀರ್ಮಾನ ಮಾಡಿ ಇದು ಈ ದಲಿತ ಸಮುದಾಯಗಳ ಮೇಲೆ ತಾವು ಮಾಡ್ತಾ ಇರ್ತಕ್ಕಂಥ ಅತ್ಯಾಚಾರ, ಇದು ನಮ್ಮ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೆ ನಮ್ಮ ಹಣವನ್ನು ನೀವು ಬೇರೆದಕ್ಕೆ ಬಳಕೆ ಮಾಡಿದರೆ ಕಾನೂನು ಕ್ರಮ ಇದೆ. ಯಾಕಂತಂದ್ರೆ ಇದು ಆಕ್ಟ್, ಇದು ಆಕ್ಟ್ ವೈಲೇಷನ್ ಆದಾಗ ಸರ್ಕಾರವನ್ನು ಕಟಕಟೆಯಲ್ಲಿ ನಿಲ್ಲಿಸ್ತಕ್ಕಂಥದ್ದನ್ನು ಕೂಡ ನಾವು ಮಾಡಬೇಕಾಗ್ತದೆ. ಅದರ ಬಗ್ಗೆ ತೀರ್ಮಾನ ತಗೊಳ್ತೀವಿ. ಮೂರನೇ ವಿಷಯ, ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗೆ ಹೋರಾಟ ರಾಜ್ಯದಲ್ಲಿ ನಡೀತಾ ಇದೆ.
ನಮ್ಮ ಸರ್ಕಾರ ಇರುವಾಗ ಅದಕ್ಕೆ ಒಂದು ಉತ್ತರ ಕೊಡಲೇಬೇಕು ಅನ್ನೋ ಕಾರಣಕ್ಕೆ ತೀರ್ಮಾನ ನಾವು ತೆಗೆದುಕೊಂಡ್ವಿ. ಆದರೆ ಕೋರ್ಟ್ನಲ್ಲಿ ಒಂದು ಕೇಸ್ ಪೆಂಡಿಂಗ್ ಇತ್ತು. ಈಗ ಕೋರ್ಟ್ನಲ್ಲಿ ಕೇಸು ತೀರ್ಮಾನ ಆಗೋಯ್ತು. ರಾಜ್ಯಗಳು ತೀರ್ಮಾನ ತಗೊಳ್ಕೊಳ್ಳಿಕ್ಕೆ ಅವಕಾಶ ಆಗಿರಲಿಲ್ಲ. ಈಗ ಎಲ್ಲ ರಾಜ್ಯಗಳ ಅದೇ ಸರ್ಕಾರಗಳು ತೀರ್ಮಾನ ತೆಗೆದುಕೊಳ್ಬಹುದು ಅಂತಕ್ಕಂಥ ಆದೇಶ ಬಂದಾಯಿತು. ತೆಲಂಗಾಣದಲ್ಲಿ ಈಗಾಗಲೇ ಜಾರಿಗೂ ಕೊಟ್ಟಾಯಿತು. ಈ ಕರ್ನಾಟಕ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ನಾವೇನಾದರೂ ಇದ್ದಿದ್ರೆ ಆದೇಶ ಬಂದು, ಕೋರ್ಟ್ನ ಆದೇಶ ಬಂದು ನೆಕ್ಸ್ಟ್ ಡೇನೇ ನಾವು ಅನೌನ್ಸ್ ಮಾಡಿಬಿಡ್ತಿದ್ವಿ. ಆದರೆ ಇದು ಮಾಡಲಿಕ್ಕೆ ಇವರು ತಯಾರಿಲ್ಲ. ಆ ಕಾರಣದಿಂದ ಯಾರು ಹೋರಾಟಗಾರರಿದ್ರೋ ಅವರಿಗೆ ನೋವಾಗಿದೆ. ನಿನ್ನೆ ಏನು ಮಾಡಿದಾರೆ ಅವರು? ಬಡ್ಜೆಟ್ ಮಾಡ್ತಾ ಇದ್ದೀರಿ ಸ್ವಾಮಿ, ನಮ್ಮ ಕಷ್ಟನೂ ಕೇಳಿ ಅನ್ನೋ ಕಾರಣಕ್ಕೆ ವಿಧಾನಸೌಧಕ್ಕೆ ಬಂದು ನಿಮ್ಮ ಗಮನ ಸೆಳೆಯುವ ಕೆಲಸ ಮಾಡಿದರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ನೀವು ಇವತ್ತು ಏನು ಮಾಡ್ತಿದ್ದೀರಿ? ಜೈಲಿಗೆ ಕಳಿಸ್ತೀರಿ. ನಾ ಆ ಜನರು ಹೋರಾಟ ಮಾಡೋದೇನೆ ತಪ್ಪ? ನೀವು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹಾಕಿದವ್ರನ್ನ ಮನೆಯಲ್ಲಿ ಇಟ್ಕೊಂಡು ಸಾಕ್ತೀರಿ, ಶಬಾಷ್ಗಿರಿ ಕೊಡ್ತೀರಿ, ದೇಶದ್ರೋಹದ ಕೆಲಸ ಮಾಡಿದವ್ರನ್ನ ನೀವು ಓಲೈಸ್ತೀರಿ. ತಮ್ಮ ಕಷ್ಟ ಹೇಳ್ಕೊಂಡು ನಿಮ್ಮ ಗಮನ ಸೆಳೆಯಕ್ಕೆ ಬಂದರೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಡ್ತೀರಾ? ಇದೇನಾ ನೀವು ದಲಿತ ಸಮುದಾಯಗಳಿಗೆ ಕೊಡ್ತಕ್ಕಂಥ ಗೌರವ? ಅಂದರೆ ನೀವು ಯಾವ ರೀತಿ ನಮ್ಮನ್ನು ನಡೆಸ್ಕೊಳ್ತಾ ಇದ್ದೀರಿ ಅನ್ನೋದು ಇದರ ಮೂಲಕ ಗೊತ್ತಾಗ್ತಾ ಇದೆ. ತಕ್ಷಣ ಅವರನ್ನ ಬಿಡುಗಡೆ ಮಾಡಬೇಕು. ಇಲ್ಲಂತಂದ್ರೆ ಇಡೀ ದಲಿತ ಸಮುದಾಯ ಬೀದಿಗಿಳಿಯುತ್ತದೆ. ನಿಮ್ಮ ಪಾಪದ ಕೊಡ ತುಂಬಿದೆ ಅನ್ನೋದು ಇದರಿಂದ ಎಲ್ಲದು ಗೊತ್ತಾಗ್ತಾ ಇದೆ ನಮಗೆ. ದಯವಿಟ್ಟು ಇದಕ್ಕೂ ಶಮನ ಕೊಡಬೇಕು, ತಕ್ಷಣ ಮೀಸಲಾತಿಯನ್ನು ಕೂಡ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಉಳಿದಿದ್ದನ್ನು ಮುಖಂಡರುಗಳೆಲ್ಲರೂ ಸೇರಿ ನಾವು ಮಾತುಕತೆ ಮಾಡ್ತೇವೆ. ಆ ತೀರ್ಮಾನಗಳನ್ನು ಕೂಡ ತಮಗೆ ತಿಳಿಸಲಾಗುವುದು.